ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಕೂಡ ಮಾಡಿ. ಇಲ್ಲಿ ಮನೋಜ್ಗೆ ರೋಹಿಣಿಗೆ ಶಾಂತಿ ಹಿಗ್ಗ ಮುಗ್ಗ ಬೈತಾ ಇರ್ತಾಳೆ. ಯಾಕೆ ಅಂತಂದರೆ ಮೂವತ್ತು ಲಕ್ಷ ರೂಪಾಯಿ ಅಮೌಂಟ್ ಬೇಕು ಇವಾಗ. ಶೋರೂಮ್ನ ಆಲ್ರೆಡಿ ಸೂರ್ಯ ಅವ್ರ ಅಪ್ಪನಿಗೆ ಶೋರೂಮ್ನ ಮ್ಯಾನೇಜರ್ ಮಾಡಿರ್ತಾನೆ, ಅಂದರೆ ಓನರ್ ಥರ ಮಾಡಿರ್ತಾನೆ. ಹಾಗಾಗಿ ಇಲ್ಲಿ ಶಾಂತಿ ಸಿಕ್ಕಾಪಟ್ಟೆ ಬೈತಾ ಇರ್ತಾಳೆ, ಹೇಗಾದರೂ ಮಾಡಿ ಮೂವತ್ತು ಸಾವಿರ ಅಮೌಂಟ್ನ ಜೋಡಿಸಿ, ಇಲ್ಲಂತಂದರೆ ಅವ್ನು ಯಾವನೋ ಮೂವತ್ತು ಲಕ್ಷ ಎತ್ಕೊಂಡು ಹೋದ್ನಲ್ವ, ಆ ಮೂವತ್ತು ಲಕ್ಷ ಅಮೌಂಟ್ ಎತ್ಕೊಂಡು ಹೋಗಿರೋನ್ನ ಬೇಗ ಹುಡುಕಿ ಅಮೌಂಟ್ನ ರೆಡಿ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವನು ಒಳಗಡೆ ಹೋಗಿ ಬ್ಯಾಗ್ ತೊಗೊಬರೋಣ ಅಂತ ಹೋಗ್ತಾ ಇರ್ತಾನೆ ಮನೋಜ. ನೀನೇನು ಒಳಗಡೆ ಹೋಗ್ಬೇಡ, ಹಾಗೆ ಹೋಗು ಅಂತೇಳಿ ಕಳಿಸ್ತಾನೆ. ರೋಹಿಣಿಗೆ ಮುಖ ಹಿಂಗೆ ನೋಡ್ತಾ ಇರ್ತಾಳೆ ಶಾಂತಿ. ಹಾಗೇನೆ ಇಲ್ಲಿ ಸೂರ್ಯ ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊತಾ ಇರ್ತಾರೆ. ಕೇಳಿಸ್ಕೊಂಡು ಏನು ಮಾತಾಡ್ದಂಗೆ ಅವ್ನ ಪಾಡಿಗೆ ಅವ್ನು ಸುಮ್ಮನೆ ಹೋಗ್ತಾನೆ ಸೈಡಿಗೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಒಂದು ಹತ್ರ ಕೂತ್ಕೊಂಡು ಸಾಂಗ್ ಹೇಳ್ಕೊಂಡು ಕೂತಿರ್ತಾನೆ, ಮಲ್ಕೊಳ್ಳೋಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಅಲ್ಲಿ ಮೀನಾ ಏನು ಮಾಡ್ತಾಳೆ, ಒಂದು ಗ್ಲಾಸ್ ಹಾಲು ತೊಗೊಂಡು ಬಂದು ತೊಗೊಳ್ರಿ ಹಾಲು ಕುಡೀರಿ ಅಂತೇಳಿ ಕೊಡೋಕೆ ಬರ್ತಾಳೆ. ಕೊಡೋಕೆ ಬಂದ ತಕ್ಷಣವೇ ಸೂರ್ಯ ಇದ್ಕೊಂಡು ಹಾಂ ತಗೊಬರಮ್ಮ ಮೀನಾ ಅಂತ ಹೇಳ್ಬಿಟ್ಟು ಈಸ್ಕೊಂಡು ಕುಡಿಯೋಣ ಅಂತ ರೆಡಿ ಆಗ್ತಾನೆ. ಕೂತ್ಕೋತಾಳೆ ಮೀನಾ. ಕೂತ್ಕೊಂಡ ತಕ್ಷಣವೇ, ಮೀನಾ ಒಂದು ವಿಷಯ ಗೊತ್ತೇನೆ ನಿನಗೆ, ನೀನು ಹೂವಿನ ಫ್ಲವರ್ ಮಾಡ್ತೀಯಲ್ಲ, ನಂಗೆ ತುಂಬ ಖುಷಿ ಆಗ್ತಿದೆ ಕಣೆ, ಚೆನ್ನಾಗಿ ದುಡಿತಾ ಇದೀಯ ನೀನು. ಒಂದು ವಿಷಯ ಗೊತ್ತಾ, ಇನ್ನೊಂದಕ್ಕೆ ಏನಕ್ಕೆ ಸಂತೋಷ ಆಗ್ತಿದೆಯಾ ಗೊತ್ತಾ ನನಗೆ, ನಿನ್ನ ಜೊತೆಗೆ ಇನ್ನೊಬ್ಬರು ಪಾರ್ಟ್ನರ್ ಸೇರ್ಕೊಂಡಿದ್ದಾರೆ ಕಣೆ ಇವಾಗ ಅಂತೇಳಿ ಹೇಳಿದಾಗ, ರೀ ನೀವು ಏನು ಹೇಳ್ತಾ ಇದ್ದೀರ ಅಂದಾಗ, ಫಸ್ಟು ನೀನು ಅಮ್ಮನ ಹತ್ರ ಬೈಸ್ಕೊತಲೇ ಇರ್ತಿದ್ದೆ ಯಾವಾಗ್ಲೂ ಸಕ್ಕರೆ ಬಾಯಿ ಹತ್ರ, ಈಗ ಇನ್ನೊಬ್ಬರು ಆ್ಯಡ್ ಆಗಿದ್ದಾರೆ, ಅದರಲ್ಲಿ ರೋಹಿಣಿ ಕೂಡ ಸೇರ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರ ಅತ್ತೆನೂ ಕೇಳಿಸ್ಕೊತಾ ಇರ್ತಾಳೆ ಒಂದು ಕಡೆ, ರೋಹಿಣಿನೂ ಕೇಳಿಸ್ಕೊತಾ ಇರ್ತಾಳೆ. ಆದರೆ ರೀ ಒಂದು ಮಾತು ಹೇಳ್ತೀನಿ ಕೇಳಿ, ನನಗೆ ಅತ್ತೆ ಒಂದಿನ ಬೈದಿಲ್ಲ ಅಂತಂದರೆ ನಾನು ಏನೋ ಕಳ್ಕೊಂಡಿದ್ದೀನಿ ಅಂತ ಅನ್ನಿಸ್ತಿದೆ ರೀ, ನನಗೆ ಅವ್ರು ಯಾವಾಗಲೂ ಬೈತಲೇ ಇರಬೇಕು, ಹಾಗಾದರೆ ನನಗೆ ಖುಷಿ ಆಗುತ್ತೆ ಅಂತೇಳಿ ಹೇಳ್ತಾ ಇರ್ತಾಳೆ. ಶಾಂತಿ ಸುಮ್ಮನೆ ಕೇಳಿಸ್ಕೊತಲೇ ಇರ್ತಾಳೆ, ರೋಹಿಣಿ ಕೂಡ ಅಷ್ಟೇ. ಆದರೆ ರೋಹಿಣಿಗೆ ಪಾಪ ಅವ್ರಿಗೆ ಬೈಸ್ಕೊಳ್ಳೋ ಅಭ್ಯಾಸ ಇಲ್ಲ ಕಣ್ರಿ, ಅವ್ರು ಎಷ್ಟು ಫೀಲ್ ಮಾಡ್ಕೋತಾರೋ ಏನು ಕತೆಯೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನಿಲ್ಲ ಬಿಡು, ಒಂದು ವಿಷಯ ಹೇಳ್ತೀನಿ ಕೇಳಿ, ನಾವಿಬ್ಬರು ಹೆಂಗೋ ಬೈಸ್ಕೊಂಡಿರ್ತೀವಿ, ಆದರೆ ಶ್ರುತಿ ಇದ್ದಾಳಲ್ಲ, ಶ್ರುತಿ ಮಾತ್ರ ಯಾವುದೇ ಕಾರಣಕ್ಕೂ ಬೈಸ್ಕೊಳ್ಳಲ್ಲ, ಅವರು ಸ್ಟ್ರೈಟ್ ಫಾರ್ವರ್ಡ್, ಅವರು ಡೈರೆಕ್ಟಾಗಿ ಮಾತಾಡ್ಬಿಡ್ತಾರೆ, ಹೊತ್ತೆಗೆ ಎದುರೇ ಮಾತಾಡ್ತಾರಂತೀನಿ ಅಂತೇಳ್ಬಿಟ್ಟು ಅಂತ ಇರ್ತಾಳೆ. ಇಲ್ಲಿ ಶಾಂತಿ ಗುರಿತಾ ಇರ್ತೈತೆ. ಇಲ್ಲಿ ರೋಹಿಣಿ ಕೂಡ ಕೇಳಿಸ್ಕೊತಾ ಇರ್ತಾಳೆ ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡ್ಬಿಟ್ಟು ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಮತ್ತು ಸೂರ್ಯ ಹಾಲು ಕುಡ್ಕೊಂಡು ಮಾತಾಡ್ತಾ ಇರ್ತಾನೆ ಹಾಗೇನೆ. ಮತ್ತು ಇಲ್ಲಿ ರೋಹಿಣಿ ಅಂತೂ ಸಿಟ್ಟು ಮಾಡಿಕೊಂಡು ಒಳಗಡೆ ಹೊರಟೋಗ್ತಾಳೆ ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊಂಡು. ಒಂದು ಕಡೆ ಶಾಂತಿ ಇದ್ಕೊಂಡು, ಅಯ್ಯೋ ನನಗೇನು ಇವ್ರು ಒಂಚೂರು ಬೆಲೆ ಕೊಡ್ತಾ ಇಲ್ಲಲ್ಲ, ಇವ್ರು ಮೂರು ಜನ ಏನಾದ್ರು ಒಂದಾಗ್ಬಿಟ್ಟು ನನ್ನೊಬ್ಬಳೇ ಒಂಟಿ ಮಾಡಿಬಿಟ್ಟು ನನ್ನೆಲ್ಲರೂ ಎದುರು ಮಾತಾಡ್ಬಿಟ್ರೆ ಏನು ಮಾಡೋದು ನಾನು ಅಂತೇಳ್ಬಿಟ್ಟು ಶಾಂತಿ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ ಒಂದು ಕಡೆ. ಆದರೆ ಇವರಿಬ್ಬರು ಮಾತುಕತೆ ಎಲ್ಲ ಮುಗ್ದಿದ್ದಾದಮೇಲೆ, ಅಲ್ಲ ಕಣೆ ನಿನ್ಗೆ ಹೇಳಿರೋ ಕೆಲಸ ಏನಾಯಿತು ಅಂತೇಳಿ ಕೇಳ್ತಾನೆ. ಏನ್ರಿ ಹೇಳಿದ್ರಿ ಅಂದಾಗ, ಅಲ್ಲಿ ಹೋಗಿದ್ರ ಅಲ್ಲಿ ಹೋಗಿದ್ದೆ ಏನು ಮೀನಾ ನೀನು, ನಾನು ಹೇಳಿರೋ ಕಡೆ ಹೋಗಿದ್ದ, ಅವ್ನು ಹುಡಿಕೊಂಡು ಮೂವತ್ತು ಲಕ್ಷ ಅಮೌಂಟ್ ಎತ್ಕೊಂಡೋಗಿದ್ದಾನಲ್ಲ, ಒಬ್ರು ಸಿಕ್ಕಿದಾರಲ್ಲ ಅವ್ರ ಮನೆಗೆ ಹೋಗಿದ್ದೆ ಅಂದಾಗ, ಮೀನಾ ನನಗೆ ಅದೊಂದು ಹೆಲ್ಪ್ ಮಾಡಿಕೊಡು ನೀನು, ನಾನು ಬಂದರೆ ತುಂಬ ಡೌಟ್ ಬರುತ್ತೆ, ನೀನೇನು ಮಾಡ್ತೀಯ ಅಂತಂದರೆ ನಾನು ಹೂವು ಕೊಡ್ತೀನಿ ಮನೆಗೆ ಅಂತೇಳ್ಬಿಟ್ಟು ನೀನು ಕೇಳ್ಕೊಂಡು ಹೋಗು ಅವ್ರ ಮನೇನ. ಫಸ್ಟು ಹೂವು ಕೊಡೋ ನೆಪದಲ್ಲಿ ಹೋಗ್ಬಿಟ್ಟು ಅವ್ರ ಮನೇಲಿ ಯಾರ್ಯಾರಿದ್ದಾರೆ ಏನು ಅವ್ರು ಯಾವ ಥರ ಕ್ಯಾರೆಕ್ಟ್ರ್ ಅಂತೆಲ್ಲ ತಿಳ್ಕೊಂಡು ಬರಬೇಕು ಮೀನಾ ಅಂದಾಗ, ರೀ ನನಗೆ ಭಯ ಆಗುತ್ತೆ ರೀ ಹೋಗೋಕ್ಕೆ ಅಂತಾಳೆ ಮೀನಾ. ಏನು ಹೆದರಿಕೆ ಬಿಡ ಮೀನಾ, ನಿನಗೆ ಧೈರ್ಯ ಇದೆಯಲ್ಲ, ತುಂಬ ಧೈರ್ಯ ಇದೆ, ಆರಾಮಾಗಿ ಹೋಗಿ ಬರ್ತೀನಿ ನೀನು ಹೋಗು ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಮೀನು ಎತ್ಕೊಂಡು ಆಯಿತು ರೀ ನಾನು ನೋಡೋಣ, ನಾಳೆನೇ ಚೆಕ್ ಮಾಡ್ತೀನಿ, ಹೇಗಿದ್ರು ಹೂವು ಕೊಡೋಕೆ ಹೋಗ್ತೀನಲ್ವ, ಹಾಗೇ ಅವ್ರ ಮನೆಗೆ ಒಂದು ಸರಿ ಹೋಗ್ಬಿಟ್ಟು ಬಂದು ಕೇಳ್ಕೊಂಡು ಬರ್ತೀನಿ ಅಂತ ಕೂಡ ಹೇಳ್ತಾನೆ. ತಿರ್ಗಿ ಆಮೇಲೆ ತಗ ಹಾಲು ಕುಡಿ ಅಂತಂದಾಗ ಥೂ ಎಲ್ಲೂ ನಂಗೆ ಕುಡಿಯಲ್ಲ ಅಂತಾಳೆ. ಅವ್ನು ಬಾಯ್ ಬಾಯ್ ಇಟ್ಕೊಂಡು ಕುಡ್ಸೋಕೆ ಹೋಗ್ತಾ ಇರ್ತಾನೆ ಸೂರ್ಯ. ಇಲ್ಲಿ ಒಂದು ಕಡೆ ಇವರಿಬ್ಬರು ಫುಲ್ಲು ಟೆನ್ಷನ್ ಆಗಿರ್ತಾರೆ. ದುಡ್ಡು ಜೋಡಿಸು ದುಡ್ಡು ಜೋಡಿಸು ಮೂವತ್ತು ಲಕ್ಷ ಅವ್ನು ಹೊತ್ಕೊಂಡೋಗಿದ್ದಾನಲ್ಲ ಮೂವತ್ತು ಲಕ್ಷ ಅವ್ನು ಹುಡಿಕೊಂಡೋಗಿ ಫಸ್ಟು ದುಡ್ಡನ್ನ ಹೇಗಾದರೂ ಮಾಡಿ ವಸೂಲು ಮಾಡಿಕೊಂಡು ಈ ದುಡ್ಡನ್ನ ನಾವು ಫಸ್ಟು ನಾವು ಅಪ್ಪನ ಕೈಲಿ ಕೊಡಬೇಕು ದುಡ್ಡನ್ನ ಅಂತೇಳಿ ಮನೋಜ್ ಹೇಳ್ತಿರ್ತಾನೆ. ಒಂದು ಕಡೆ ಮನೋಜ್ ಆ ರೀತಿ ಹೇಳ್ತಾನೆ, ಒಂದು ಕಡೆ ಅಪ್ಪು ಕೊಡೋಕ್ಕಾಗೋದಿಲ್ಲ, ನಾನು ಐಟಮ್ಗೆ ಅಂತ ಈಸ್ಕೊಂಡಿದ್ದೀನಲ್ಲ ಎಲ್ಲ ಹತ್ರ ಅಡ್ವಾನ್ಸು ಮೂವತ್ತು ಲಕ್ಷ ಅಡ್ವಾನ್ಸ್ನ ಅವ್ರಿಗೆ ವಾಪಸ್ ಕೊಟ್ಟಿಲ್ಲ ಅಂದರೆ ಆ ಸರ್ ಅಷ್ಟೇ ಇನ್ನು ನಮ್ಗೆ ಏನು ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ನಾನು ನಿನ್ನೆಯಿಂದ ಕಾಲ್ ಮಾಡ್ತಾಯಿದ್ದೀನಿ ರೋಹಿಣಿ, ಸಾರಿ ಕೇಳೋಣ ಅಂತ ಹೇಳ್ಬಿಟ್ಟು, ಆದರೆ ಅವ್ರು ಫೋನೇ ರಿಸೀವ್ ಮಾಡ್ತಾಯಿಲ್ಲ, ನನ್ನ ಮೇಲೆ ಎಷ್ಟು ಬೇಜಾರಾಗಿದ್ದಾರೆ ಏನೋ ಗೊತ್ತಿಲ್ಲ ಅಂತೇಳಿ ಹೇಳ್ತಾ ಇರ್ತಾನೆ. ಮತ್ತು ಇದಕ್ಕೂ ನೀನೇ ನಾನೇ ಕಾರಣನಾ ಅಂತ ರೋಹಿಣಿ ಅಂತ ಇರ್ತಾಳೆ ಒಂದು ಕಡೆ. ನೀನೇ ಕಾರಣ ಅಂತ ಏನಕ್ಕೆ ಅನ್ಕೊಂತಿ ಎಲ್ಲ ವಿಷಯಕ್ಕೂ, ಆದರೆ ಒಂದು ಮಾತು ಹೇಳ್ತೀನಿ ರೋಹಿಣಿ, ನೀನವತ್ತು ಒಂದೇ ಮಾತು ನಾನು ಹೇಳ್ದೆ, ಮೀನಾ ಬಂದ್ಬಿಟ್ಟು ಬೇಡ ಅಡ್ವಾನ್ಸ್ ಕೊಡೋದು ಮೂವತ್ತು ಲಕ್ಷನ, ಸಕ್ನಸ್ ಚೆನ್ನಾಗಿಲ್ಲ ಇವತ್ತು, ಯಾಕೋ ಟೈಮ್ ಚೆನ್ನಾಗಿಲ್ಲ, ಕೊಡಬೇಡ ರೋಹಿಣಿ ಅಂತ ಕೇಳಿದರೆ ನೀನಿಲ್ಲ ಕೊಡೋಣ ಬಿಡ್ರಿ, ಇವತ್ತೇ ಮೂವತ್ತು ಲಕ್ಷ ಕೊಡೋಣ ಅಂತ ಹಠ ಮಾಡಿದೆ ನೀನು. ಆ ಹುಡುಗಿ ಮಾತು ಕೇಳಿದರೆ ನಮ್ಗೆ ಇವತ್ತು ಈ ಪರಿಸ್ಥಿತಿ ಬತ್ತಿತ್ತ ಅಂದಾಗ, ಅಂದರೆ ನಾನೊಂದು ಮಾತು ಹೇಳ್ತೀನಿ ಕೇಳಿ, ಅವಳು ಒಳ್ಳೇದು ಕೇಳಿದಾಳಂತ ನನಗೆ ಅನ್ನಿಸ್ತಾ ಇಲ್ಲ, ಅವಳಿಗೆ ಒಟ್ಟೂರಿನೇ, ನಾವು ಚೆನ್ನಾಗಿದ್ರೆ ಅವಳಿಗೆ ಸಹಿಸೋಕ್ಕಾಗಲ್ಲ, ಅದಕ್ಕೆ ಹಂಗೆ ಹೇಳಿದಾಳಂತ ನಾನು ಹಂಗೆ ಹೇಳಿದ್ನಪ್ಪ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾ ಇರ್ತಾಳೆ. ಆದರೂ ರೋಹಿಣಿ ಅವತ್ತು ನಾವು ಅವ್ರ ಮಾತು ಕೇಳಬೇಕಿತ್ತು ರೋಹಿಣಿ ಅಂದಾಗ, ಓಹೋ ಹೋ ಇವಾಗ ನಿನಗೆ ಅನ್ನಿಸ್ತಾ ಇದೆಯಾ ಅವ್ರ ಮಾತು ಕೇಳಬೇಕು ಅಂತೇಳಿ, ಅವತ್ತೇ ನೀವು ಮತ್ತೆ ನಾನು ಕೊಡೋದಿಲ್ಲ ಕಡಖಂಡಿತವಾದಂತ ವಾಪಸ್ ಬರ್ಬೋದಿತ್ತು ಅಂದಾಗ, ಇವಾಗ ಅದೆಲ್ಲ ಬಿಟ್ಟಾಕು, ಈ ಮೂವತ್ತು ಲಕ್ಷ ದುಡ್ಡನ್ನ ಹೇಗಾದರೂ ಮಾಡಿ ನಿಮ್ಮ ಅಪ್ಪನ ಹತ್ರ ಈಸ್ಕೋ ರೋಹಿಣಿ ಫೋನ್ ಮಾಡಿಬಿಟ್ಟು ಅಂತೇಳಿ ಮನೋಜ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ರೋಹಿಣಿ ಸಿಟ್ಟು ಬರುತ್ತೆ. ಅಲ್ಲ ಮನೋಜ, ನಿಮ್ಮಮ್ಮನೂ ಹಾಗೆ ಹೇಳ್ತಾರೆ, ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು, ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಅಂತ, ನೀನು ಹಾಗೆ ಹೇಳ್ತೀಯ. ಪದೇ ಪದೇ ನಮ್ಮ ಅಪ್ಪರಿಗೆ ಫೋನ್ ಮಾಡಿಬಿಟ್ಟು ದುಡ್ಡು ಕೇಳಿದ್ರೆ ನನ್ನ ಬಗ್ಗೆ ಎಷ್ಟು ತಪ್ಪು ತಿಳ್ಕೊತಾರೆ. ಆದರೆ ನಮ್ಮನ್ನು ಕಷ್ಟ ವಿಚ ಕಷ್ಟ ಸುಖ ವಿಚಾರ್ಸೋಕ್ಕೆ ಫೋನ್ ಮಾಡಲ್ಲ, ದುಡ್ಡು ಕೇಳೋಕ್ಕೆ ಫೋನ್ ಮಾಡ್ತಾಳೆ ಅಂತ ನಮ್ಮಪ್ಪರು ಅಂದ್ಕೊಳ್ಳಲ್ವಾ? ಯಾವಾಗಲೂ ನಾನು ನಮ್ಮಪ್ಪನ ಹೆಂಗೆ ದುಡ್ಡು ಕೇಳೋದು ನಾನು, ಹಾಗೆಲ್ಲ ಕೇಳೋಕ್ಕಾಗಲ್ಲ ಮನೋಜ್ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅಲ್ಲ ಕಣಮ್ಮ, ಇದೊಂದು ಸರಿ ಈಸ್ಕೊಳ್ಳಮ್ಮ ಮೂವತ್ತು ಲಕ್ಷನ ಫೋನ್ ಮಾಡಿಬಿಟ್ಟು, ನಿಮ್ಮ ಮಾವ ಇದ್ದಾನಲ್ವ ಮಾವನಿಗೆ ಫೋನ್ ಮಾಡಿಬಿಟ್ಟು ಈಸ್ಕೋ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ರೋಹಿಣಿಗಂತೂ ತುಂಬ ಕೋಪ ಬಂದಿರುತ್ತೆ. ಆದರೆ ಇಲ್ಲೊಂದು ಕಡೆ ಒಬ್ಬರು ಅದೇ ಇವಾಗ ಮೀನಾ ಹುಡಿಕೊಂಡು ಹೋಗ್ತಾಳಲ್ಲ, ಅವ್ರ ಮನೆಗೆ ಈ ರೀತಿ ಒಂದು ಫಂಕ್ಷನ್ ನಡೀತಾ ಇರುತ್ತೆ ಅವ್ರ ತಂಗಿದು. ಇಲ್ಲಿ ಒಬ್ಳು ಆಪೋಸಿಟ್ ಪಾರ್ಟಿ ಇರ್ತಾಳೆ, ಅವಳು ಫ್ಲೋರ್ ಡೆಕೋರೇಷನ್ ಮಾಡೋಳು, ಇವಾಗ ಹೊಸ್ದಾಗಿ ಎಂಟ್ರಿ ಆಗಿರೋದಿದು.
ಅವಳು ಅವ್ರ ಮನೆಗೆ ಬರ್ತಾಳೆ. ಅಂದರೆ ನಾನು ಈ ಆರ್ಡ್ರನ್ನ ತೊಗೊಳ್ಳೋಣ ಫ್ಲೋರ್ ಡೆಕೋರೇಷನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದು ಅವ್ರ ಜೊತೆ ಮಾತಾಡ್ತಾಳೆ. ಸರ್ ನಮಸ್ತೆ ಸರ್ ಅಂದಾಗ, ನಮಸ್ತೆ ನೀವ್ಯಾರು ಅಂತೇಳಿ ಕೇಳ್ತಾರೆ ಅವರು. ಕೇಳಿದ ತಕ್ಷಣವೇ ಸರ್ ಈ ಏರಿಯಾದಲ್ಲಿ ನಾನು ಯಾರಂತ ಎಲ್ರಿಗೂ ಗೊತ್ತು ಸರ್, ಆದರೆ ನೀವ್ಯಾರಂತನೂ ನನಗೆ ಚೆನ್ನಾಗಿ ಗೊತ್ತು ಅಂದಾಗ, ಏನಾಗಬೇಕಿತ್ತಮ್ಮ ಅಂದಾಗ, ಸರ್ ನಾನು ಫ್ಲೋರ್ ಡೆಕೋರೇಷನ್ ಮಾಡ್ತೀನಿ, ಹೂವಿನ ಡೆಕೋರೇಷನ್ಸ್ ಎಲ್ಲ ಮಾಡ್ತಾ ಇರ್ತೀನಿ ಫಂಕ್ಷನ್ಸ್ಗೆಲ್ಲನ, ಸರ್ ನನಗೆ ಆರ್ಡ್ರ್ ಕೊಡಿ ಸರ್, ನಿಮ್ಮ ಮನೆ ಫಂಕ್ಷನ್ ಅಂತ ಗೊತ್ತಾಯಿತು ಅಂದಾಗ, ಇದು ನಾನೇನಿದ್ರು ದುಡ್ಡು ಕೊಡೋಣ ಅಷ್ಟೇ, ನಮ್ಮ ಅಕ್ಕನೇ ನೋಡ್ಕೊಳ್ಳೋದು, ಯಾರಿಗೆ ಆರ್ಡ್ರ್ ಕೊಡ್ತಾರೋ ಯಾರಿಗಿಲ್ಲ ಗೊತ್ತಿಲ್ಲ, ದುಡ್ಡು ಕೊಡು ಅಂದಿದ್ದ ಕಡೆ ನಾನು ಕೊಡ್ತೀನಿ ಮೇಡಮ್ ಅಷ್ಟೇ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹಾಗೆ ಹೇಳ್ದಾಗ ಸರ್ ನನಗೆ ಕೊಡಿ ಸರ್ ಅಂದಾಗ, ನೀವು ಒಂದು ಕೆಲಸ ಮಾಡಿ ಮೇಡಮ್, ನಮ್ಮ ಅಸ್ಟೆಂಟ್ ಇದ್ದಾನಲ್ಲ ಅವ್ರಿಗೆ ನೀವು ನಂಬರ್ ಕೊಟ್ಬಿಟ್ಟು ಹೋಗಿ, ನಮ್ಮ ಅಕ್ಕ ಏನಾದರೂ ಫೋನ್ ಮಾಡಿ ಕರೆಸಿ ನಿಮ್ಗೆ ಆರ್ಡ್ರನ್ನ ಕೊಟ್ಟರೆ ನೀವು ತೊಗೊಳ್ಳಿ, ನಾನು ಅಮೌಂಟ್ ಕೊಡೋಕೆ ರೆಡಿ ಇರ್ತೀನಿ ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಳು ಏನೇನೋ ನಾನೇ ಫ್ಲವರು, ನಾನೇ ಕೈಯಿಂದ ಹೂವು ಕಟ್ಟೋದು ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ, ಬಿಲ್ಡಪ್ ಹೇಳ್ತಾ ಇರ್ತಾಳೆ ಅವಳು. ತಿರ್ಗಾ ಆ ಕಾರ್ಡನ್ನ ಅಲ್ಲಿ ಅಸ್ಟೆಂಟ್ಗೆ ಫೋ ಕೊಡ್ತಾರೆ. ಕೊಟ್ಟು ಅವಳು ಹೊರಟ್ಬಿಟ್ಟು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ ತಕ್ಷಣವೇ ಇಲ್ಲಿ ಒಂದು ಕಡೆ ಮೀನಾ ಸ್ಕೂಟಿಲಿ ಬರ್ತಾಳೆ. ಸ್ಕೂಟಿಲಿ ಬರೋದನ್ನ ನೋಡ್ಬಿಟ್ಟು ಇವಳು ಇವಳು ನಾನು ಎಲ್ಲೋದ್ರಲ್ಲಿ ಎಂಟ್ರಿ ಆಗ್ತಾಳಲ್ಲ, ಇವಳಿಗೆ ಹೇಗೆ ಗೊತ್ತಾಗುತ್ತೆ ಇಲ್ಲಿರೋ ಫಂಕ್ಷನ್ಸ್ ಎಲ್ಲ, ಆದರೆ ನಾನು ಈ ಏರಿಯಾಕ್ಕೆ ಕಾಲು ಇಡಬೇಡ ಅಂತೇಳಿದ್ದಾದರೆ ಎಷ್ಟು ಧೈರ್ಯವಾಗಿ ಬರ್ತಾಳೆ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತಾಳೆ. ನೋಡಬೇಕಾದಾಗ ಮೀನಾ ಸುಮ್ಮನೆ ಅವ್ರ ಮುಖ ನೋಡ್ಕೊಂಡು ಸುಮ್ಮನೆ ಅದೇ ಒಳಗಡೆ ಹೋಗ್ತಾಳೆ. ಆದರೂ ಮಾತಾಡ್ಸಲ್ಲ ಅವ್ರನ್ನೇನು, ಸುಮ್ಮನೆ ಒಳಗಡೆ ಹೋಗ್ತಾಳೆ ಸೀದಾ. ಇವರು ನೋಡಿ ನಮ್ಮನ್ನು ನೋಡಿದ್ರು ಮಾತಾಡಿಸ್ದಂಗೆ ಹೋಗ್ತಾಳೆ, ಇವಳಿಗೆ ಭಾಳ ಕೊಬ್ಬಿದೆ ಅಂತೇಳ್ಬಿಟ್ಟು ಅಲ್ಲೇ ಸೈಡಲ್ಲೇ ಕಾಯ್ತಾ ಇರ್ತಾರೆ. ಇವಳು ಸೀದಾ ಒಳಗಡೆ ಬರ್ತಾಳೆ. ಒಳಗಡೆ ಬಂದ್ಬಿಟ್ಟು ಸರ್ ನಮಸ್ತೆ ಸರ್ ಅಂತ ಹೇಳಿ ನಮಸ್ತೆ ಮಾಡ್ತಾಳೆ. ಏನಾಗ್ಬಿತ್ತು ಏನಾಗಬೇಕಿತ್ತು ಮೇಡಮ್ ಅಂತೇಳಿ ಅವ್ರು ಕೇಳ್ತಾರೆ. ಕೇಳಿದ ತಕ್ಷಣ ಸರ್ ನಾನು ಇಲ್ಲಿರೋ ಮನೆಗಳಿಗೆಲ್ಲ ಹೂವು ಕೊಡ್ತೀನಿ, ಆದರೆ ನಿಮ್ಮ ಮನೆಗೆ ಮಾತ್ರ ನಾನು ಯಾವತ್ತೂ ಹೂವು ಕೊಡೋಕೆ ಬಂದಿರಲಿಲ್ಲ, ಆದರೆ ನಿಮಗೆ ಹೂವು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್, ಹೂವು ತೊಗೊಳ್ತೀರಾ ಡೈಲಿ ಅಂದಾಗ, ಯಾವ್ಯಾವ ಹೂವು ಬೇಕು ಹೇಳಿ ಸರ್ ಅಂತ ಹೇಳಿದಾಗ, ಅಲ್ಲ ಯಾವ ಹೂವು ಬೇಕು ಅಂತಂದರೆ ಎಷ್ಟು ಬೇಕು ಅಂತೇಳಿ ಕೇಳ್ತಾರೆ. ಸರ್ ಡೈಲಿ ಒಂದು ಇನ್ನೂರು ರೂಪಾಯಿ ಹೂವು ಕೊಟ್ಬಿಡ್ಲಾ ಅಂತ ಅವರು ಮೀನಾ ಹೇಳ್ತಾಳೆ. ಆಯಿತು ಡೈಲಿ ಇನ್ನೂರು ರೂಪಾಯಿ ಹೂವು ಕೊಡು ಅಂದಾಗ ಇವಳು ಯಾವ್ಯಾವ ದೇವ್ರಿಗೆ ಹೂವು ಯಾವ್ಯಾವ ಹೂವು ಬೇಕು ಅಂತ ಹೇಳ್ತಾಳೆ. ವೆಂಕಟರಮಣ ಸ್ವಾಮಿಗೆ ತುಳಸಿ ಆಗ್ಬೋದಾ, ರಾಘವೇಂದ್ರಿಗೆ ಕನಕಾಂಬರ ಆಗ್ಬೋದಾ, ಈ ರೀತಿ ಲಕ್ಷ್ಮಿಗೆ ಮಲ್ಲಿಗೆ ಹೂವು ಆಗ್ಬೋದಾ, ಈ ಥರ ಒಂದೊಂದು ದೇವರೊಳಗೆ ಒಂದೊಂದು ಹೂವು ಆಗ್ಬೋದಾ ಅಂತೇಳಿ ಎಲ್ಲ ಬಿಡಿಸಿ ಹೇಳ್ತಾಳೆ. ವಾವ್, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಯಾವ್ಯಾವ ದೇವ್ರಿಗೆ ಯಾವ ಹೂವು ಮುಡಿಸ್ತಾರೆ ಅಂತ ಹೇಳ್ಬಿಟ್ಟು ಅಂದಾಗ, ಸರಿ ಅಮ್ಮ ಆಯಿತು ನಾಳೆಯಿಂದ ಕೊಟ್ಬಿಡು ಅಂದಾಗ ಅವಳು ಅವಳ ಪಾಡಿಗಳು ಹೊರಗಡೆ ಬರ್ತಾಳೆ. ಹೊರಗಡೆ ಬಂದ ತಕ್ಷಣ ಇಲ್ಲಿ ನಿಂತ್ಕೊಂಡಿರ್ತಾಳಲ್ವಾ ಕಿತಾಪತಿ ಮಾಡಬೇಕು ಅಂತ, ಏಯ್ ಬಾರೆ ಇಲ್ಲಿ, ನಿನ್ಗೆ ಹೇಳಲ್ವೇನೆ ಒಂದು ಸರಿ ಹೇಳಿದ್ದು, ನಾನು ಈ ಮನೆಗೆ ಫಂಕ್ಷನ್ ಇದೆ ಅಂತೇಳ್ಬಿಟ್ಟು ಆರ್ಡ್ರ್ ತೊಗೊಳ್ಳೋಣ ಅಂತ ನಾನು ಬಂದಿದ್ದರೆ ನೀನು ನನ್ನ ಆಪೋಸಿಟ್ಗಾಗಿ ನೀನು ಆರ್ಡ್ರ್ ಕೊಡೋಣ ಅಂತ ನೀನು ಬಂದಿದ್ದೀಯ ಅಂದಾಗ, ಅವಳಿಗೆ ಅವು ಆರ್ಡ್ರ್ ಐತೆ ಅವ್ರ ಮನೇಲಿ ಫಂಕ್ಷನ್ ಐತೆ ಅನ್ನೋದೇ ಗೊತ್ತಿರಲ್ಲ. ಆ್ಯಕ್ಚುಲಿ ಅವಳು ಬಂದಿರೋದು ಬೇರೆ ವಿಷಯನೇ ತಿಳ್ಕೊಳ್ಳೋಕ್ಕೋಸ್ಕರ. ಆದರೆ ಹೌದಾ ಮೇಡಮ್ ಅಂತೇಳಿ ಅವಳು ಅಲ್ಲಿ ನಿಂತ್ಕೊಂಡಂಗೆ ಸುಮ್ಮನೆ ಹಿಂದಕ್ಕೆ ಹೋಗ್ತಾಳೆ. ಹಿಂದಕ್ಕೆ ಹೋಗಿ ತಿರ್ಗಾ ಬಂದುಬಿಟ್ಟು ಮುಂದಕ್ಕೆ ಅದೇನು ಮಾತಾಡ್ಕೊ ಬಂದಿರ್ತಾಳೋ ಗೊತ್ತಿಲ್ಲ, ಅಲ್ಲಿ ಹಿಂದಕ್ಕೆ ಬಂದುಬಿಟ್ಟು ವಾಪಸ್ಸು ಇವಾಗ ಈ ಮೇಡಮ್ನ ಹತ್ರ ಶುರು ಹಚ್ಕೊತಾಳೆ. ಮೇಡಮ್ ಒಂದು ಮಾತು ಹೇಳ, ನಂಗೆ ಖಂಡಿತವಾಗ್ಲೂ ಈ ಮನೇಲಿ ಫಂಕ್ಷನ್ ಐತಂತ ಗೊತ್ತಿಲ್ಲ, ಆದರೆ ನೀವೇ ನನ್ನ ಮಾತಾಡಿಸಿ ನೀವೇ ಈ ಮನೇಲಿ ಫಂಕ್ಷನ್ ಐತಂತ ನನಗೆ ಗಿಲ್ಟ್ ಕೊಟ್ಟಿದ್ರೆ ತುಂಬ ಖುಷಿ ಆಯ್ತು ನನಗೆ. ಈ ಮನೇಲಿ ಫಂಕ್ಷನ್ ಇರೋದು ನಾನು ಕೊಟ್ಟಿಲ್ಲ, ನಾನು ವರ್ತನೆ ಹೋಗಿ ಕೊಡೋಣ ಅಂತೇಳಿ ಬಂದು ಕೇಳೋಣ ಅಂತ ಬಂದಿದ್ದೆ ಅಷ್ಟೇನೆ.
ಆದರೆ ನೀವೇ ನನಗೆ ಐಡಿಯಾ ಕೊಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಮೀನಾ ತುಂಬ ಖುಷಿ ಆಗ್ತಾಳೆ. ಮೇಡಮ್ ಇದೇ ರೀತಿ ನನ್ನ ಹತ್ರ ಸಿಕ್ಕಿದಾಗೆಲ್ಲ ನಿಮ್ಮ ಆರ್ಡ್ರುಗಳಾಗಿರ್ಬೋದು, ಏರಿಯಾದಲ್ಲಿ ಇರೋ ಫಂಕ್ಷನ್ಸ್ ಆಗಿರ್ಬೋದು, ನೀವೇ ಹೇಳ್ತಿರಲ್ಲ ಮೇಡಮ್, ಇನ್ನೇ ನನಗೆ ಖುಷಿ ಅಲ್ವಾ ಅಂದಾಗ, ನೋಡು ನಮ್ಮ ಸುದ್ದಿಗೆ ಬರಬೇಡ, ನಾವು ಇದನ್ನು ಆಲ್ರೆಡಿ ಆರ್ಡ್ರ್ ತೊಗೊಂಡಾಗಿದೆ, ನಮಗೆ ಆರ್ಡ್ರ್ ಕೊಡ್ತಾರೆ ಇದನ್ನ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಮೀನಾ ಇದ್ಕೊಂಡು, ಅಯ್ಯೋ ನನಗೆ ಇವಾಗ ಇನ್ನೂ ಖುಷಿಯಾಗ್ಬಿಡ್ತು, ನೀವು ಈ ಥರ ಹೇಳ್ತೀರಂತ ನನಗೆ ಗೊತ್ತಿರಲಿಲ್ಲ, ನನಗೆ ಈ ಆರ್ಡ್ರ್ ನನಗೆ ಸಿಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ, ನೀವು ಇವಾಗ ಆರ್ಡ್ರ್ ಇದೆ ಇವ್ರ ಮನೇಲಿ ಫಂಕ್ಷನ್ ನಡೀತಿದೆ ಅಂತ ಹೇಳಿದ್ರಲ್ಲ, ನನಗೆ ಅಷ್ಟೇ ಸಾಕು ಅಂತೇಳಿ ಮೀನಾ ಅವಳು ಸುಮ್ಮನೆ ಅದೇ ಹೋಗ್ತಾಳೆ, ಏನೂ ಮಾತಾಡ್ಸೋದಿಲ್ಲ. ಅವಳು ಏನಾರ ಬೊಗಳ್ಕೊಳ್ಳಿ, ನಾಯಿ ಬೊಗಳಿದ್ರೆ ಊರೆಲ್ಲ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತಾಳೆ ಮೀನಾ. ಮತ್ತು ಇಲ್ಲಿ ಇವಳು ನೀರು ಇಸ್ಕೊಂಡು ಕೋಪ ಮಾಡ್ಕೊಂಡು ನೀರನ್ನ ಕುಡಿದ್ಬಿಟ್ಟು ತುಂಬ ಉರ್ಕೋತಾ ಇರ್ತಾಳೆ. ಇವಳಿಗೇನು ಇಷ್ಟೊಂದು ಕೊಬ್ಬಿದೆಯಲ್ಲ, ಇವಳು ಕೊಬ್ಬನ್ನ ಹೆಂಗೆ ಇಳಿಸೋದಂತಲೇ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬ ಟೆನ್ಷನ್ ಇರುತ್ತೆ. ಇವಳು ಏನರೋ ಮಾಡೋದಂದಾಗ, ಅಕ್ಕ ಅವಳು ಏನಾರು ಮಾಡಾಕ್ಲೇನಕ್ಕ ಅಂತೇಳಿ ರೌಡಿಗಳು ಅವ್ರ ಸುತ್ತ ಇರೋರೆಲ್ಲ ಕೇಳ್ತಾರೆ. ಬೇಡ ಬೇಡ ಸ್ವಲ್ಪ ವೆಯ್ಟ್ ಮಾಡ್ರೋ, ಇವಳಿನ್ನ ಏನೇನು ನಡೆಸ್ತಾಳಂತೆಲ್ಲ ನೋಡೋಣ್ರಿ, ಆಮೇಲೆ ನೋಡ್ಬಿಟ್ಟು ಏನಾದರೂ ಒಂದು ಯೋಚನೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣವೇ ಅವಳಿಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ನೀರು ಕುಡಿದ್ಬಿಟ್ಟು ಕ್ಯಾಕ್ರಿ ಸುಗೀತಾಳೆ ಒಂದು ಸೈಡಿಗೆ. ಮೀನಂತೂ ತಲೆನೇ ಕೆಡ್ಸ್ಕೊಳ್ಳಲ್ಲ, ಅವಳು ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ತಾಳೆ. ಆದರೆ ಇಲ್ಲೊಂದು ಕಡೆ ಸೂರ್ಯನ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿ ಸೂರ್ಯ ಎಂಟ್ರಿ ಆಗ್ತಾನೆ. ಯಾಕ್ರೋ ಈ ರೀತಿ ಕೂತ್ಕೊಂಡೆಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ದೀರಿ, ಯಾಕೋ ಬಾಡಿಗೆ ಹೋಗಿಲ್ವೇನ್ರೋ ಅಂದಾಗ ಸೂರ್ಯ ಯಾವುದು ಬಾಡಿಗೆನೇ ಬಂದಿಲ್ಲ ಸೂರ್ಯ, ತುಂಬ ಬೇಜಾರಾಗ್ತಿದೆ ನಮಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೋಗ್ಲಿ ಬಿಡ್ರಪ್ಪ, ಬೇಜಾರು ಮಾಡ್ಕೊಬಿಡ್ರಿ ಅಂದಾಗ ಚೇತು ಇದ್ಕೊಂಡು ಏನಂತ ಹೇಳ್ತಾನಂದರೆ, ಸೂರ್ಯ ನಾವು ಒಂದು ಕೆಲಸ ಮಾಡೋಣ, ನಾನು ನೀನು ಪಾರ್ಟ್ನರ್ ಆಗಿ ಒಂದು ಡ್ರೈವಿಂಗ್ ಸ್ಕೂಲ್ನ ಓಪನ್ ಮಾಡಿಬಿಡೋಣ ಅಂತ ಹೇಳಿದಾಗ, ಏ ಅದು ಕರೆಕ್ಟಾಗಿದೆ ಕಣೋ ಐಡಿಯಾ, ಹೌದು ಕಣೋ, ಬೆಳಗ್ಗೆ ಸಾಯಂಕಾಲ ನಾವು ಆರಾಮಾಗಿ ಡ್ರೈವಿಂಗ್ ಕ್ಲಾಸ್ನ ಸೇರಿಸ ಕಳಿಸ್ಬಿಟ್ಟು ನಾವು ಮಧ್ಯಾಹ್ನ ಟೈಮಲ್ಲೆಲ್ಲ ಬಾಡಿಗೆ ಹೊಡ್ಕೋಬೋದಲ್ಲ ಚೇತು, ಆರಾಮಾಗಿ ಐಡಿಯಾ ಚೆನ್ನಾಗಿದೆ ಕಣೋ ಅಂದಾಗ, ಅಲ್ಲ ಕಣೋ ಅದಕ್ಕೆಲ್ಲ ಒಂದು ರೂಮ್ ಬೇಕಾಗುತ್ತೆ, ಹಾಗೇನೆ ಒಂದು ಕಾರ್ ಕೂಡ ಎಕ್ಸ್ಟ್ರಾ ಬೇಕಾಗುತ್ತೆ, ಇದಕ್ಕೆಲ್ಲ ಒಂದು ಅಡ್ರೆಸ್ ಬೇಕು ನಮಗೆ ಅಂತೇಳಿ ಹೇಳಿದಾಗ, ನಿಮ್ಮ ಮನೆ ಅಡ್ರೆಸ್ ಕೊಟ್ಬಿಡು ಸೂರ್ಯ ಅಂತೇಳ್ಬಿಟ್ಟು ಚೇತು ಹೇಳ್ತಾನೆ. ಆದರೆ ನಮ್ಮ ಮನೆ ಅಡ್ರೆಸ್ ಕೊಡ್ಬೋದು ಕಣೋ, ನಮ್ಮ ಮನೇಲಿ ನಮ್ಮ ಸಕ್ಕರೆ ಬಾಯಿ ಇದ್ದಾಳಲ್ಲ, ಸಕ್ಕರೆ ಬಾಯಿ ಒಪ್ಕೊಳ್ಳೋದೇ ಡೌಟು ಅಂದಾಗ ಮತ್ತೆ ರಿಸ್ಕ್ ಆಗುತ್ತೆ ಬಿಡೋ ಬೇಡ ಅಂತೇಳಿ ಚೇತು ಹೇಳ್ತಾನೆ. ಏ ಬೇಡ ಬೇಡ ಬೇಡ, ಇದನ್ನು ಅಂದ್ಕೊಂಡಿದ್ದು ತಾನೇ, ನಾವು ಮಾಡಲೇಬೇಕು, ಏನಾದರೂ ಮಾಡಿ ಒಂದು ಪ್ಲಾನ್ ಮಾಡೋಣ ಮತ್ತೆ ಅಂತ ಅಂದಾಗ ಚೇತು ಇದ್ಕೊಂಡು, ನೀನು ಯಾವ ಬಾಡಿಗೆ ಕಾರು ಕೂಡ ತರಬೇಡ ಕಣೋ, ಇಲ್ಲಿ ಒಬ್ಬರು ಯಾರೊಬ್ಬರು ಅದನ್ನ ಮಾರ್ತಿದ್ದಾರೆ ರೂಮುನು ಕ್ಲಾಸಸ್ ಎಲ್ಲನ, ಅದನ್ನೇ ನಾವು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಚೇತು ಹೇಳ್ತಾ ಇರ್ತಾನೆ. ಅಲ್ಲಿಗೆ ಸರಿಯಾಗಿ ಮೀನಾ ಬರ್ತಾಳೆ. ಮೀನಾ ಬಂದ ತಕ್ಷಣನೇ ಆಗ ತಂಗಿಯವ್ವ ಬಂದರು ಅಂತೇಳಿ ಚೇತು ಹೇಳ್ತಾನೆ. ಹಂಗಂದ ತಕ್ಷಣ ಓ ಮೀನಾ ಬಂದ ಬಾಯ್ಲಿ ಅಂತ ಕರೆದ್ಬಿಟ್ಟು ಹೀಗೆ ಕಾಮಿಡಿ ಮಾಡಿಕೊಂಡು, ಮೀನಾ ನಾವು ಒಂದು ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಕಣಮ್ಮ ಅಂದಾಗ, ಏನ್ರಿ ಅದು ಅಂತ ಕೇಳ್ತಾಳೆ. ಮೀನಾ ಏನಿಲ್ಲ ಕಣ್ಮೀನಾ, ಈ ರೀತಿ ನಾವು ಡ್ರೈವಿಂಗ್ ಕ್ಲಾಸ್ನ ಓಪನ್ ಮಾಡೋಣ ಅಂತ ಇದ್ದೀವಿ ನಾನು ಚೇತು ಸೇರಿಕೊಂಡು. ಓ ಒಳ್ಳೆ ಐಡಿಯಾ ರೀ, ತುಂಬ ಒಳ್ಳೆ ಐಡಿಯಾನೇ ಮಾಡಿದ್ದೀರ ನೀವು, ತುಂಬ ಖುಷಿ ಆಗ್ತಿದೆ ನನಗೆ ಅಂದಾಗ ಅವಳಿಗೂ ತುಂಬ ಖುಷಿ ಆಗುತ್ತೆ. ಹೋಗಿದ್ದೇನಮ್ಮ ನೀನು ನಾನು ಹೇಳಿರೋ ಕಡೆ ಅಂತೇಳಿ ಕೇಳಿದಾಗ, ಹೌದು ರೀ ಹೋಗಿದ್ದೆ ರೀ, ರೀ ತುಂಬ ಒಳ್ಳೆಯವರು ಕಣ್ರಿ ಅವರು, ಒಳಗೆ ಒಳಗಡೆ ಹೋಗಿ ಅವ್ರ ಮೇಲೆ ಒಂದು ಫಂಕ್ಷನ್ ಕೂಡ ಇದೆಯಂತೆ, ಡೈಲಿ ಇನ್ನೂರು ರೂಪಾಯಿ ಹೂವು ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅಂತ ಹೇಳಿದಾಗ, ಹಾಗಾದರೆ ನಾಳೆ ನಿನ್ನ ಜೊತೆ ನಾನು ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇವರೆಲ್ಲ ಫ್ರೆಂಡ್ಸ್ ಎಲ್ಲ ಹಿಂಗೆ ಕಾಮಿಡಿ ಮಾಡಿಕೊಂಡು ನಗ್ತಾ ಇರ್ತಾರೆ. ನೋಡಿ ನಮ್ಮ ತಂಗಿ ಎಷ್ಟು ಚೆನ್ನಾಗಿ ಗೆಸ್ ಮಾಡ್ತಾರೆ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅವ್ರ ಮನಸ್ಸಲ್ಲಿ ಅದೇ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೀನಾ ಹೇಳ್ತಾಳೆ, ರೀ ಅಡ್ರೆಸ್ಗೆ ಅತ್ತೆ ಒಪ್ಪಲ್ಲ ರೀ ಅಂತ ಹೇಳ್ತಾಳೆ. ಸೂರ್ಯನೂ ಅದನ್ನೇ ಹೇಳಿರ್ತಾನಲ್ವ, ಹಾಗಾಗಿ ಇವರೆಲ್ಲರೂ ಇಬ್ಬರು ಒಂದೇ ಥರ ಗೆಸ್ ಮಾಡಿದ್ದೀರ ಅಂದಾಗ ಸೂರ್ಯ ಹೇಳ್ತಾನೆ, ನಮ್ಮಮ್ಮನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಕಣೆ ನೀನು ಅಂತ ಹೇಳಿ. ಹೌದು ರೀ, ಅತ್ತೆನ ಒಪ್ಸೋದೀಗ ಸ್ವಲ್ಪ ಕಷ್ಟ ಅಂತ ಹೇಳಿದಾಗ ನಾವೆಲ್ಲರೂ ನಾವಿಬ್ಬರು ಸೇರಿಸಿ ಎಲ್ಲರನ್ನ ಕಲಿಸ್ಬಿಟ್ಟು ಒಪ್ಸೋಣ ಬಿಡು ಮೀನಾ ಅಂತ ಮಾತಾಡ್ತಾ ಇರ್ತಾರೆ. ತುಂಬ ಖುಷಿ ಆಗುತ್ತೆ ಅವ್ರಿಗೂ ಕೂಡ. ಮತ್ತು ಇಲ್ಲಿ ಶಾಂತಿ ಮಾತ್ರ ಒಂದು ಕಡೆ ತಲೆ ಮೇಲೆ ಕೈ ಇಟ್ಕೊಂಡು ಬಗ್ಗಿ ತಲೆ ಬಗ್ಕೊಂಡು ಚಿಂತೆ ಮಾಡ್ಕೊಂಡು ಕೂತಿರ್ತಾಳೆ. ಇವರು ಮನೋಜ ಹಾಗೆ ರೋಹಿಣಿ ಬಂದ್ಬಿಟ್ಟು ಅಮ್ಮ ಏನಕ್ಕೆ ಈ ರೀತಿ ಕೂತಿದ್ದಾರಲ್ಲ ಅಂತೇಳಿ ಅಮ್ಮ ಅಮ್ಮ ಅಂತ ಮಾತಾಡಿಸ್ತಾರೆ, ಎದೊಳ್ತಾರೆ. ಏ ಮನೋಜ, ದುಡ್ಡೆಲ್ಲ ಅಡ್ಜಸ್ಟ್ ಆಯ್ತೇನೋ, ಎಲ್ಲಾರ ಒಂದು ಮೂರು ಲ ಮೂವತ್ತು ಲಕ್ಷ ಜೋಡಿಸಿದ್ರೇನೋ ಅಂದಾಗ, ಇಲ್ಲ ಅಮ್ಮ ಎಲ್ಲಿ ಜೋಡ್ಸೋಕ್ಕಾಗಿಲ್ಲ ದುಡ್ಡು ಅಂತ ಅಂದಾಗ, ಏ ರೋಹಿಣಿ ನಿನ್ಗೆ ಹೇಳಿದ್ದಿಲ್ಲೇ ನಾನು ನಿಮ್ಮ ಮಾವನಿಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಅಪ್ಪನ ದುಡ್ಡು ಕೇಳೋಕೆ ಹೇಳು ಅಂತ, ಆದರೆ ನಿಮ್ಮ ರಿಲೇಷನ್ ಯಾರನ್ನ ಇದಾರಲ್ಲ ಆ ರಿಲೇಷನಿಗೆ ಫೋನ್ ಮಾಡಿಬಿಟ್ಟು ಹೇಳು ಒಂದ್ಸರಿ ಅಂದಾಗ, ಅತ್ತೆ ನಮ್ಮ ರಿಲೇಷನ್ನು ನಮ್ಮ ಥರ ರಿಚ್ಚಾಗಿಲ್ಲ ಅತ್ತೆ, ಅಲ್ಲಿ ನಾವೇ ರಿಚ್ಚಾಗಿರೋದು, ನಮ್ಮ ರಿಲೇಷನ್ನೆಲ್ಲ ಮೂವತ್ತು ಲಕ್ಷ ದುಡ್ಡು ಕೊಡೋಷ್ಟು ರಿಚ್ಚಾಗಿಲ್ಲ ಅತ್ತೆ, ನಮ್ಮಪ್ಪ ಚಿಕ್ಕ ವಯಸ್ಸಿಂದ ಚೆನ್ನಾಗಿ ದುಡಿದ್ಬಿಟ್ಟು ಶ್ರೀಮಂತರಾಗಿದ್ದಾರೆ, ಅವ್ರ ಹತ್ರ ಮಾತ್ರ ದುಡ್ಡಿರೋದು, ನಮ್ಮ ರಿಲೇಷನ್ ಹತ್ರ ಯಾರ ಹತ್ರನೂ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣನೇ ಇವ್ರು ಇದ್ಕೊಂಡು, ಅಲ್ಲ ಕಣೆ ಈ ರೀತಿ ಅಂದರೆ ಹೆಂಗೆ ನೀನು ಹೇಗಾದರೂ ಮಾಡಿ ದುಡ್ಡನ್ನ ಅರೇಂಜ್ ಮಾಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಅತ್ತೆ ಹೇಳ್ತಾರೆ. ಹಾಗೆ ಹೇಳಿದ್ಕೆ ಅವ್ರೇನು ಮಾತಾಡೋದೇ ಇಲ್ಲ. ಹಾಗೆ ತುಂಬ ಬೇಜಾರಾಗ್ತಾ ಇರುತ್ತೆ, ತುಂಬ ಫೀಲ್ ಆಗ್ತಾ ಇರುತ್ತೆ ರೋಹಿಣಿ ಕೂಡ. ನೆವುದ್ ನೆವುದ್ ಬೈತಲೇ ಇರ್ತಾಳೆ. ರಂಗನಾಥ್ ಅವರು ಇವರಿಬ್ಬರು ತಾಯಿ ಮಗ ಏನೋ ಮಾತಾಡಬೇಕಾದಾಗ ಹೊರಗಡೆ ಬಂದು ಏನು ತಾಯಿ ಮಗ ಇಷ್ಟು ಚೆನ್ನಾಗಿ ಡೀಪಾಗಿ ಯೋಚನೆ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ ಅಂತ ಹೇಳಿ ಮನೋಜನ್ನ ಶಾಂತಿನ ಕೇಳಿದಾಗ ಇಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಯಾಕೆ ಸೂರ್ಯ ಡ್ಯೂಟಿಗೆ ಹೋಗಿಲ್ಲ ಅಂದಾಗ, ಅಪ್ಪ ಯಾವ ಡ್ಯೂಟಿಗಳೇ ಸಿಕ್ಕಿಲ್ಲ ಕಣಪ್ಪ, ಈ ರೀತಿ ತುಂಬ ಬೇಜಾರಾಗ್ತಿದೆ ನಮಗೆ ಅಂತ ಫೀಲ್ ಮಾಡ್ಕೊಂಡಿರ್ತಾನೆ. ಅಪ್ಪ ಇವತ್ತು ನಾವಿಬ್ಬರು ಯಾವ ಕೆಲಸದಲ್ಲಿದ್ದೀವಿ ಗೊತ್ತೇನಪ್ಪ, ಮೀನಾ ಮೂವತ್ತು ಲಕ್ಷ ದುಡ್ಡು ಹೊತ್ಕೊಂಡೋಗಿದ್ನಲ್ಲ ಅದನ್ನು ಸರ್ಜರಿ ಮಾಡೋಕ್ಕೆ ಹೋಗಿದ್ದ, ಅಂದರೆ ಹುಡ್ಕಕ್ಕೆ ಹೋಗಿದ್ಲು, ನಾನು ಅದೇ ಕೆಲಸದಲ್ಲಿ ಇದ್ದೀನಪ್ಪ ಅಂದಾಗ ಇಲ್ಲಿ ಮನೋಜ ಬಂದ್ಬಿಟ್ಟು, ಏ ಮನೋಜ ನೀನೇನಾದರೂ ಅಂತಂದು ಮೂವತ್ತು ಲಕ್ಷ ದುಡ್ಡು ಕೊಟ್ಟರೆ ಅಪ್ಪ ನನಗೆ ಕೊಡೋಕೆ ಹೇಳಿ ಇವನಿಗೆ ಅಂದಾಗ ಸೂರ್ಯ ಇದ್ಕೊಂಡು, ಏಯ್ ನಿಂತರ ಹೇಳ್ದಂಗೆ ಮೂವತ್ತು ಲಕ್ಷ ದುಡ್ಡನ್ನ ಶೋರೂಮ್ಗೆ ಹಾಕ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ.